ಬೆಂಗಳೂರಿನಂತ ಕನಸು ಕಂಡಿದ್ದು ಹೌದು sm krishna ಅವರು. ಶ್ರೀ sm krishna ಅವರ ನಿಧನದಿಂದ ತೀವ್ರ ದುಃಖವಾಗಿದೆ. ಟ್ವೀಟ್ ಮಾಡಿ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಸಂತಾಪ ಸೂಚಿಸಿದ್ದಾರೆ. ಅವರ ಸೇವೆ ರಾಷ್ಟ್ರ ಮಟ್ಟದ ಮೇಲೆ ರಾಷ್ಟ್ರದ ಮೇಲೆ ಅಳಿಸಲಾಗದ ಛಾಪು. ಬೆಂಗಳೂರನ್ನ ಜಾಗತಿಕ ನಗರವನ್ನಾಗಿ ಮಾಡಿದ್ರು sm krishna ಅವರು. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಸಂತಾಪ ಸೂಚಿಸಿದ್ದಾರೆ. ಗಣ್ಯಾತಿ ಗಣ್ಯರ ಟ್ವೀಟ್, ಸಂತಾಪ ಸೂಚಿಸುತ್ತಿದ್ದಾರೆ sm krishna ಅವರ ಅಗಲಿಕೆಗೆ. ಜೊತೆಗೆ ಅವರ ರಾಜಕೀಯ ಹಾದಿ ಹೇಗಿತ್ತು ಅನ್ನೋ ನಿಟ್ಟಿನಲ್ಲೂ ಕೂಡ ನೆನಪು ಮಾಡ್ಕೊಳ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಟ್ವೀಟ್ ಮಾಡಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಬೆಂಗಳೂರಿನ ಬಗ್ಗೆ ಅವರು ಕಂಡಂತಹ ಕನಸು, ಜೊತೆಗೆ I T ಉದ್ಯಮಕ್ಕೆ ಕೊಟ್ಟಿರುವಂತಹ ಕೊಡುಗೆ, ಬೆಂಗಳೂರನ್ನ ಜಾಗತಿಕ ಮಟ್ಟದಲ್ಲಿ ಯಾವ ರೀತಿ ಹೆಸರು ಮಾಡಿದೆಯಲ್ಲ ಅದೆಲ್ಲದಕ್ಕೂ ಕೂಡ sm krishna ಅವರೇ ಕಾರಣ ಅನ್ನುವಂಥ ವಿಚಾರವನ್ನ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದ್ರೆ ಈಗ ಬೇರೆ ಬೇರೆ ಕಂಪನಿಗಳೆಲ್ಲ ಬೆಂಗಳೂರಿನಲ್ಲೇ ಇದೆ ಅಂತ ನಾವೆಲ್ಲ ಮಾತಾಡ್ತೀವಿ. ಯಾವ್ದ್ರಿ I T B T ಇಷ್ಟು ಎಕ್ಸ್ಪರ್ಟ್ ಇದೀವಿ, ಎಲ್ಲ ಕಂಪ್ನಿಗಳು ಇಲ್ಲೇ ಬರುತ್ತೆ ಅಂತ. ಬಟ್ ಅದು ಬರೋದಕ್ಕೆ ಸಾಧ್ಯ ಆಗಿದ್ದು sm krishna ಅವರೇ. ಈಗ ನೋಡಿ, ಸಾವಿರದ ಒಂಬೈನೂರ ತೊಂಬತ್ತ ಮೂರರಿಂದ ಎರಡು ಸಾವಿರದ ನಾಲ್ಕರ ಅವಧಿಯಲ್ಲಿ ಈ ಬೆಂಗಳೂರು ಜಿ ಡಿ ಪಿ ದರ ಅಂತ ನೋಡಿದ್ರೆ ಇಪ್ಪತ್ತು ಪಾಯಿಂಟ್ ಏಳು ಆರಷ್ಟಿತ್ತಂತೆ. ಇಡೀ ಇತರೆ ದೇಶದ ಕಂಪೇರ್ ಮಾಡಿದ್ರೆ ನಾವು ಭಾರತದ ಜಿ ಡಿ ಪಿ ಬರೀ ಪ್ರಗತಿ ದರ ಶೇಕಡ ಏಳು ಪಾಯಿಂಟ್ ಒಂಬತ್ತು ಮೂರರಷ್ಟಿತ್ತು. ಹಾಗಾಗಿ ಕೃಷ್ಣ ಅವರ ಆಡಳಿತದಲ್ಲಿ ಕ್ರಾಂತಿ ಕಂಡ್ಬಿಡ್ತು I T ಕ್ಷೇತ್ರ ಅಂತ. ಹಾಗಾಗಿ ಇಡೀ ಜಗತ್ತೇ ಒಂದು ರೀತಿ ಬೆಂಗಳೂರಿನ ಕಡೆಗೆ ಮುಖ ಮಾಡೋ ರೀತಿ ಅಲ್ಲ ಆಗೋಯ್ತು. ಹಲವು ಕಂಪನಿಗಳು ಮುಂದೆ ಬಂತು, ಇಲ್ಲ ಬೆಂಗಳೂರಿನಲ್ಲಿ ಒಂದು ಕಂಪ್ನಿ ಇರಬೇಕು ನಮ್ದು ಅಂತ. ಈಗ I T B T ಇಷ್ಟು ಡೆವಲಪ್ಮೆಂಟ್ ಆಗಿದೆ, ಎಲ್ಲ ಕಂಪನಿಗಳು ಬೆಂಗಳೂರಲ್ಲಿ ಇದೆ ಅಂದರೆ ಅದಕ್ಕೆ ಕಾರಣರೇ sm krishna ಅವರು ಅಂತ. ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ, ಬೆಂಗಳೂರಿಗೆ ಮೆಟ್ರೋ ಪರಿಚಯ ಮಾಡಿದ್ದು ಕೂಡ sm krishna ಅವರೇ. ಈಗಿನ ನಾಯಕರು ನಾ ಮಾಡಿದೆ ನಾ ಮಾಡಿದೆ ಸಾಧನೆ ಅಂತಾರಲ್ಲ, ಅಲ್ಲ, ಕೆಲ ಸಾಧನೆಗಳು sm krishna ಅವರ ಕಾಲದಲ್ಲಿ ಆಗ ಹೋಗಿದೆ ಅಂತ. ಅದ್ಭುತ ಕನಸು ಕಂಡಂಥ ಧೀಮಂತ ನಾಯಕ ಅಂತ ಹಾಗಾಗಿ sm krishna ಅವರನ್ನ ನಾವು ಕರೆಯೋದು. ಮಕ್ಕಳಿಗೆ ಬಿಸಿ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದು sm krishna ಅವರು. ಈಗೇನು ಸಿದ್ದರಾಮಯ್ಯನವರು ಹೇಳ್ತಾರಲ್ಲ, ಬಡವರ ಪರ ನಮ್ಮ ಸರ್ಕಾರ, ಯಾರು ಕೂಡ ಹಸಿದ ಹೊಟ್ಟೆಯಲ್ಲಿರಬಾರ್ದು ಅಂತ ಅನ್ನಭಾಗ್ಯ ಯೋಜನೆ ತಂದಿದ್ದೀವಿ ಅಂತ. ಅದೇ ರೀತಿ ಮಕ್ಕಳ ಬಗ್ಗೆ ಕಾಳಜಿ ಇಟ್ಟು ಬಿಸಿ ಊಟದ ವ್ಯವಸ್ಥೆ ಮಾಡಿದ್ರು sm krishna ಅವರು. ನಾಳೆ ಬೆಳಗ್ಗೆ ಹತ್ತು ಗಂಟೆ ತನಕ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಹತ್ತು ಗಂಟೆ ನಂತರ ಹುಟ್ಟೂರಿಗೆ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗ್ಲಾಗುತ್ತೆ. ಸೋಮನಹಳ್ಳಿಯಲ್ಲಿ sm krishna ಅವರ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಈಗಾಗಲೇ ಅಂತಿಮ ದರ್ಶನಕ್ಕೆ ಸಕಲ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ನಾಳೆ ಬೆಳಗ್ಗೆ ಹತ್ತು ಗಂಟೆ ತನಕ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಒಂದ್ ಕಡೆ ಗಣ್ಯಾತಿ ಗಣ್ಯರು, ಮತ್ತೊಂದು ಕಡೆ ಸಾರ್ವಜನಿಕರು, ಎಲ್ಲರೂ ಕೂಡ ಅಂತಿಮ ದರ್ಶನ ಪಡೆದುಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ. sm krishna ಅವರ ನಿವಾಸದ ಮುಂಭಾಗದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಧ್ರುವ, ಏನಾಗ್ತಾ ಇದೆ sm krishna ಅವರ ನಿವಾಸದಲ್ಲಿ? ಯಾರ ಆಗಮನ ಆಗ್ತಾ ಇದೆ? ಅಂತಿಮ ಹಂತದ ಸಿದ್ಧತೆ, ಭದ್ರತೆ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಶ್ರುತಿ, ಮುಖ್ಯವಾಗಿ ನಾನೀಗ sm krishna ಅವರ ನಿವಾಸದ ಮುಂಭಾಗದಲ್ಲೇ ಇದ್ದೀನಿ. ನಾನು ನೇರವಾಗಿ ದೃಶ್ಯದಲ್ಲಿ ನಿಮಗೆ ತೋರಿಸುವ ಪ್ರಯತ್ನ ಮಾಡ್ತೀನಿ. ಗಮನಿಸ್ತಾ ಇರ್ಬೋದು ನೀವು, sm krishna ನಿವಾಸದಲ್ಲಿ ಈಗ ಸದ್ಯ ನೀರವ ಮೌನ ಆವರಿಸಿರುವಂತದ್ದು. ಈಗ ಸದ್ಯ ಅನೇಕ ಗಣ್ಯಾತಿ ಗಣ್ಯರು, ರಾಜಕೀಯದ ಹಿರಿಯ ನಾಯಕರು ಆಗಮಿಸುವಂತಹ ಕಾರಣಕ್ಕಾಗಿ ನಿವಾಸದಲ್ಲಿ ಸಾಕಷ್ಟು ಭದ್ರತೆಯನ್ನ ಕೂಡ ಕೈಗೊಂಡಿದ್ದಾರೆ. ಈ ರಸ್ತೆಯನ್ನ ಯಾವುದೇ ವಾಹನಕ್ಕೆ ಅವಕಾಶವನ್ನ ನೀಡದೆ ಎರಡೂ ಬದಿಯಲ್ಲಿ ಕೂಡ ಕ್ಲೋಸ್ ಮಾಡಿದ್ದಾರೆ. ಅಲ್ಲದೆ ಮನೆಯ ಒಳಗೆ ಶಾಮಿಯಾನವನ್ನ ಕೂಡ ಹಾಕಿ ಬಂದಂತಹ ಗಣ್ಯರು ಕೂತ್ಕೊಳ್ಳುವಂತ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಈಗಾಗಲೇ ಬೆಂಗಳೂರು ಕಮಿಷನರ್ ಕೂಡ ಆಗಮಿಸಿ ಈ ಒಂದು ಭದ್ರತೆಯ ಬಗ್ಗೆ ಎಲ್ಲ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ. D central D C P ಅವರ ನೇತೃತ್ವದಲ್ಲಿ ಈಗ ಸದ್ಯ ಇಲ್ಲಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ಮುಖ್ಯವಾಗಿ ವಿ ಐ ಪಿಗಳ ಮೂವ್ಮೆಂಟ್ ಇರುವಂತ ಬರುವಂತಹ ಕಾರಣಕ್ಕಾಗಿ ಸಾಕಷ್ಟು ಅಂದ್ರೆ ಅವರ ರಸ್ತೆಯನ್ನ ಕ್ಲೋಸ್ ಮಾಡಿ ಅವರ ಆಗಮನಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಯಾರು ಯಾವುದೇ ತರಹದ ತೊಂದರೆ ಆಗಬಾರ್ದು ಎನ್ನುವಂತ ಕಾರಣಕ್ಕಾಗಿ ಆ ಅನೇಕ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ನಿವಾಸಕ್ಕೆ ಸಂಬಂಧಿಗಳಿರ್ಬೋದು, ಹಾಗೆ ಅನೇಕ ಗಣ್ಯರು ಕೂಡ ಆಗಮಿಸಿದ್ದಾರೆ. ಅದಲ್ಲದೆ ಸುತ್ತೂರು ಮಠದ ಶ್ರೀಗಳು ಕೂಡ ಆಗಮಿಸಿ sm krishna ಅವರ ಜೊತೆಗಿನ ಒಡನಾಟ, ಅವರ ರಾಜಕೀಯ ಸೇವೆ, ಹಾಗೆ ಅವರು ಸಮಾಜಕ್ಕೆ ನೀಡಿದಂತಹ ಕೊಡುಗೆಗಳ ಬಗ್ಗೆ ಸ್ಮರಣೆಯನ್ನ ಕೂಡ ಮಾಡಿಕೊಂಡ್ರು ಮಾತಾಡುವಂತಹ ಸಂದರ್ಭದಲ್ಲಿ. ಅಲ್ಲದೆ dk shivakumar ಅವರ ಪತ್ನಿ ಉಷಾ ಅವರು ಕೂಡ ಆಗಮಿಸಿದ್ದಾರೆ. ಇನ್ನೂ ಅನೇಕ ಗಣ್ಯರು ಕೂಡ ಆಗಮಿಸುವಂತಹ ಸಾಧ್ಯತೆಗಳು ಕೂಡ ಸಾಕಷ್ಟಿರುವಂತಹ ಕಾರಣಕ್ಕಾಗಿ ಸಿದ್ಧತೆಯನ್ನ ಕೂಡ ನಡೆಸಲಾಗಿದೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಇವತ್ತು ಇಡೀ ದಿನ ಈ ಸದಾಶಿವನಗರದ ನಿವಾಸದಲ್ಲಿ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನ ಮಾಡ್ತಾರೆ. ಅದಾದ ನಂತರ ನಾಳೆ ಮದ್ದೂರಿನಲ್ಲಿ ಅವರ ಹುಟ್ಟೂರಿನಲ್ಲಿ ಬೆಳಗ್ಗೆ ಇಲ್ಲಿಂದ ಪಾರ್ಥಿವ ಶರೀರವನ್ನ ಕೊಂಡೊಯ್ದು ಹುಟ್ಟೂರಿನಲ್ಲಿ ಅಂತಿಮ ವಿಧಿವಿಧಾನವನ್ನ ಕೂಡ ನಡೆಸಲಾಗುತ್ತೆ. sm krishna ಅವರ ಒಂದು ರಾಜಕೀಯ ಜೀವನವನ್ನ ನೆನೆಸ್ಕೊಳ್ತಾ ಹೋದ್ರೆ ಸುದೀರ್ಘ ರಾಜಕಾರಣವನ್ನ ಮಾಡಿದವರು. ಇವರನ್ನ ಅಜಾತ ಶತ್ರು ಅಂತ ಕೂಡ ಕರೀತಾರೆ. ತಮ್ಮ ರಾಜಕ ರಾಜಕೀಯದ ಇಳಿ ವಯಸ್ಸಿನಲ್ಲಿ ಬಿಜೆಪಿಯನ್ನ ಸೇರ್ಪಡೆ ಆದ್ರೂ ಕೂಡ ಕಾಂಗ್ರೆಸ್ ನಾಯಕರ ಜೊತೆ ಅತಿ ಹೆಚ್ಚಿನ ಒಡನಾಟವನ್ನ ಕೂಡ ಹೊಂದಿದ್ದಾರೆ. ಅದಲ್ಲದೆ ರಾಹುಲ್ ಗಾಂಧಿ ಅಂದ್ರೆ ಸೋನಿಯಾ ಗಾಂಧಿ ಕುಟುಂಬದವರ ಜೊತೆ ಕೂಡ ಅತ್ಯಂತ ಆತ್ಮೀಯತೆಯನ್ನ ಕೂಡ ಇವರು ಹೊಂದಿರೋದನ್ನ ನಾವು ಸ್ಮರಿಸಬಹುದು. ಎಲ್ಲಾ ರಾಜಕೀಯ ನಾಯಕರಿಗೂ ಕೂಡ ಹಿರಿಯ ರಾಜಕಾರಣಿಯೊಬ್ಬರ ಅಗಲಿಕೆ ಈಗ ಒಂಥರ ನುಂಗಲಾರದ ತುತ್ತಾಗಿರುವಂತಹದ್ದು. ಇಂಥ ನಾಯಕನನ್ನ ಕಳೆದುಕೊಂಡು ರಾಜ್ಯ ರಾಜಕಾರಣ ಈಗ ಸದ್ಯ ಬರಿದಾದಂತಹ ಭಾವ ಮೂಡ್ತಾ ಇರುವಂತದ್ದು. ಸದ್ಯ ಈ ನಿವಾಸ ನೀವು ಗಮನಿಸ್ತಾ ಇರುವ ಸಂಬಂಧಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಎಲ್ಲ ಸಂಬಂಧಿಗಳು ಆಗಮಿ ಅಂದ್ರೆ ಕೆಲವೊಂದಿಷ್ಟು ಜನ ವಿದೇಶದಲ್ಲಿರುವಂತಹ ಕಾರಣಕ್ಕಾಗಿ ಅವರು ಬಂದ ನಂತರ ಅಂದ್ರೆ ಅಂತಿಮ ವಿಧಿವಿಧಾನವನ್ನ ಕೂಡ ಮಾಡ್ತಾರೆ ಎನ್ನುವಂತ ಮಾಹಿತಿ. ಈಗ ಸಾಕಷ್ಟು ಜನರ ಬಂದು ಈಗ D K D C M D K Shivakumar ಅವರು ಕೂಡ ಸೆಷನ್ ಅಲ್ಲಿ ಇರುವಂತಹ ಕಾರಣಕ್ಕಾಗಿ ಸಿ ಎಂ ಇರ್ಬೋದು, D K M D C M D K Shivakumar ಇರೋದು, ವಿಪಕ್ಷದ ಹಲವು ನಾಯಕರು ಈ ಒಂದು ನಿವಾಸಕ್ಕೆ ಕೂಡ ಆಗಮಿಸ್ತಾರೆ. ಹೀಗಾಗಿ ಏನೇನು ಎಲ್ಲ ವ್ಯವಸ್ಥೆಯನ್ನ ಕೂಡ ಪೊಲೀಸರು ಮಾಡಿಕೊಂಡು ಸುಗಮವಾಗಿ ಎಲ್ಲರ ಅಂತಿಮ ದರ್ಶನ ಆಗ್ಲಿ ಅನ್ನುವಂಥ ಒಂದು ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿರುವಂತದ್ದು.
ಧ್ರುವ, ಈಗ ಧ್ರುವ ಈಗ ಸಾರ್ವಜನಿಕರು ಎದುರು ನೋಡ್ತಾ ಇರೋದು, ಸಾರ್ವಜನಿಕರ ದರ್ಶನಕ್ಕೂ ಕೂಡ ಅವಕಾಶ ಮಾಡಿಕೊಡ್ಲಾಗುತ್ತಾ?
ಶ್ರುತಿ.
ನೀವು ಹೇಳ್ತಾ ಇರೋ ಪ್ರಕಾರ ನಿವಾಸದಲ್ಲೇ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಆಗ್ತಾ ಇದೆ. ಅಲ್ಲಿ ಗಣ್ಯಾತಿ ಗಣ್ಯರು ಅವರು ಆಪ್ತ ಬಳಗ ಬಂದು ಅಂತಿಮ ದರ್ಶನ ಪಡೆದುಕೊಳ್ಳುತ್ತೆ. ಆದ್ರೆ ರಾಜ್ಯ ಕಂಡ ಧೀಮಂತ ನಾಯಕ, ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು, ಹಾಗಾಗಿ ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆ ಆಗುತ್ತಾ? ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ?
ಶ್ರುತಿ, ಸದ್ಯ ಈಗ ಲಭ್ಯವಾಗ್ತಾ ಇರೋ ಮಾಹಿತಿಯ ಪ್ರಕಾರ ಸಾರ್ವಜನಿಕರಿಗೆ ಇವತ್ತು ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ನೀಡುವಂತಹ ಸಾಧ್ಯತೆಗಳು ಸಾಕಷ್ಟು ಕಡಿಮೆ ಇದ್ದಾವೆ. ಕಾರಣ ಏನಂತ ಹೇಳಿದ್ರೆ, ಈಗ ಆಲ್ರೆಡಿ ಸಾಕಷ್ಟು ವಿ ಐ ಪಿಗಳು ಬರ್ತಾರೆ, ರಾಜಕೀಯ ನಾಯಕರು ಬರ್ತಾರೆ, ಅವರಿಗೆ ಇರುವಂತಹ ಒಡನಾಟ ಸಾಕಷ್ಟು ಇರುವಂತಹ ಕಾರಣಕ್ಕಾಗಿ ಸಾರ್ವಜನಿಕರಿಗೆ ನಾಳೆ ಹುಟ್ಟೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡುವಂತಹ ಸಾಧ್ಯತೆಗಳು ಇದ್ದಾವೆ. ಹೀಗಾಗಿ ಇಲ್ಲಿ ಯಾವುದೇ ತರಹದ ಈ ನಿವಾಸದಲ್ಲೇ ಇವತ್ತು ಅಂತಿಮ ದರ್ಶನವನ್ನ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಲಾಗಿದೆ. ಈಗಾಗಲೇ ಅವರ ಆತ್ಮೀಯರು ಕೂಡ ನಿವಾಸಕ್ಕೆ ಆಗಮಿಸಿದ್ದಾರೆ. ಆ ಬಂದು ಅಂತಿಮ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಕುಟುಂಬದ ಸದಸ್ಯರು ಕೂಡ ಈಗ ಸದ್ಯ ನೀರವ ಮೌನದಲ್ಲಿದ್ದಾರೆ. ಅಂದ್ರೆ ಈ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ತೊಂಬತ್ತೆರಡು ವರ್ಷದ ಆ ನಾಯಕರೊಬ್ರು ಈಗ ನಮ್ಮನ್ನ ಬಿಟ್ಟು ಹೋಗಿರುವಂತದ್ದು ಕೂಡ ಒಂಥರ ನುಂಗಲಾರದ ತುತ್ತಾಗಿರುವಂತದ್ದು. ಸದ್ಯ ಡಿ ಸೆಷನ್ ಅನ್ನ ಅಂದ್ರೆ ಬೆಳಗಾವಿ ಅಧಿವೇಶನದಲ್ಲಿ ಇರುವಂತಹ ನಾಯಕರು ಕೂಡ ಆಗಮಿಸ್ತಾರೆ. ಹೀಗಾಗಿ ಸಾಕಷ್ಟು ರಾಜಕೀಯ ಗಣ್ಯರು ಆಗಮಿಸುವಂತಹ ಕಾರಣಕ್ಕಾಗಿ ಇವತ್ತು ಇಡೀ ದಿನ ರಾಜಕೀಯ ಗಣ್ಯರು ಅವರ ಆತ್ಮೀಯ ವಲಯದವರಿಗಷ್ಟೇ ಇಲ್ಲಿ ದರ್ಶನದ ವ್ಯವಸ್ಥೆ.